ಪ್ರತಿದಿನ ಬರ್ತಾ ಇದ್ದಾರೆ ಇವ್ರುಗಳು ಕಾರ್ಪೊರೇಷನಿಂದ, ಆಮೇಲೆ ವರ್ಲ್ಡ್ ಬ್ಯಾಂಕಿಂದ, ಹೀಗೆ ಪ್ರತಿದಿನ ಬರ್ತಾ ಇದ್ದಾರೆ. ಈ ಮಳೆಗಾಲದಲ್ಲಿ ಈ ಥರ ಆಗ್ಬಿಟ್ರೆ ಬಿಲ್ಡಿಂಗೇ ಉಳಿಯಲ್ಲ. ಇವ್ರು ಬಿದ್ದೋಗ್ಲಿಂದ ಕಾಯ್ತಾ ಇದ್ದಾರೆ ಏನೋ ಗೊತ್ತಿಲ್ಲ ನಮಗೆ.
ಈ building ಎರಡು ಸತಿ ಮುಖ್ಯಮಂತ್ರಿ ಆದರು, ಏನೂ ಮಾಡಿಲ್ಲ.
ಹದಿಮೂರು ವರ್ಷ ಆಗಿದೆ, ಹದಿಮೂರು ವರ್ಷದಿಂದ ಇದೇ ಕತೆ.
ಅದೇ ಬೇಗ ಕ್ರಮ ಹೊಸ್ದಾಗಿ ಕಟ್ಟಬೇಕು, ಇಲ್ಲ ಅಂದರೆ ಇದೇನೆ ಆಲ್ಟ್ರೇಷನ್ ಮಾಡಿ ಬೇಗ ಬಗೆಹರಿಸ್ಬೇಕು.
ಆ ಕೆಲಸನೇ ನಡೀತಾ ಇಲ್ಲ. ಸಿದ್ದರಾಮಯ್ಯವ್ರು ಮುಖ್ಯಮಂತ್ರಿಗಳು mysuru ಗೆ ಆಗಲಿ ಇನ್ನೇನು ಎರಡೂವರೆ ವರ್ಷ ಆಗ್ತಾ ಇದೆ. ಇವ್ರು ಯಾವಾಗ ಹೋಗ್ತಾರೆ ಅನ್ನೋ ಗೊತ್ತಿಲ್ಲ.
ಈಗ ನ್ಯಾಷನಲ್ building ಕತೆ ಏನಾಗಿದೆ ಸರ್?
ಸರ್, ಇದು ಪ್ರತಿದಿನ ಬರ್ತಾ ಇದ್ದಾರೆ ಇವ್ರುಗಳು ಕಾರ್ಪೊರೇಷನಿಂದ, ಆಮೇಲೆ ವರ್ಲ್ಡ್ ಬ್ಯಾಂಕಿಂದ, ಹೀಗೆ ಪ್ರತಿದಿನ ಬರ್ತಾ ಇದ್ದಾರೆ. ಅವಾಗ ಅವಾಗ ಬಂದು ಇನ್ಸ್ಪೆಕ್ಟ್ ಮಾಡ್ತಾರೆ. ಏನೂ ಹೇಳಲ್ಲ, ಯಾವಾಗ ಮಾಡ್ತೀವಿ ಏನು ಏನೂ ಹೇಳಲ್ಲ ಇವರು. ಸುಮ್ಮನೆ ನಮಗೂ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿದೆ. ಇವತ್ತು ಕೂಡ ಅದೇ ರೀತಿ ಒಂದು ತಂಡ ಬಂದಿದೆ, ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ. ಆಗಲೇ ನೂರ ಮೂವತ್ತು ವರ್ಷ ಹಳೆ building ಇದು. ಈ ಮಳೆಗಾಲದಲ್ಲಿ ಈ ಥರ ಆಗ್ಬಿಟ್ರೆ ಬಿಲ್ಡಿಂಗೇ ಉಳಿಯಲ್ಲ. ಇವ್ರು ಬಿದ್ದೋಗ್ಲಿಂದ ಕಾಯ್ತಾ ಇದ್ದಾರೆ ಏನೋ ಗೊತ್ತಿಲ್ಲ ನಮಗೆ. ಆದ್ದರಿಂದ ಇವಾಗೆಲ್ಲ ಬಂದಿದ್ದಾರೆ, ಇಮ್ಮಿಡಿಯೇಟಾಗಿ ಅದನ್ನು ಮಾಡಿದ್ರೆ ಅನುಕೂಲ. ಇಲ್ಲ ಯಾರ ಮೇಲೆ ಬಿದ್ದು ಅದು ತೊಂದರೆ ಆಗೋದು ಇರುತ್ತೆ. ಆದ್ದರಿಂದ ಇವೆಲ್ಲ ಅವಾಯ್ಡ್ ಮಾಡಬೇಕು ಅಂದರೆ ಇವ್ರು ಕೂಡಲೇ ಏನಾದ್ರು ಕ್ರಮ ತೊಗೊಳ್ಬೇಕು. ಕೋರ್ಟ್ ಆರ್ಡ್ರ್ ಇದೆ, ಇದೆ ಆಗಿದೆ, ಎಲ್ಲ ಆಗಿರೋದ್ರಿಂದ ಕೂಡಲೇ ಕೈಗೆತ್ತಿಕೊಂಡು ಇದನ್ನು ಮಾಡಿಕೊಡ್ಬೇಕು ಅಂತ ನಾವು ತಮ್ಮ ಮೂಲಕ ಕೇಳ್ಕೊಳ್ತೀವಿ.
ಇಲ್ಲಿ ಎಷ್ಟು ಮಳಿಗೆ ಇದಾವೆ, ನೀವು ಎಷ್ಟು ವರ್ಷದಿಂದ ಇದ್ರಿ?
ಒಂದು ಹೆಚ್ಚು ಕಡಿಮೆ ಒಂದು ತೊಂಬತ್ತೊಂಬತ್ತೈದು ಮಳಿಗೆ ಇದೆ, ಮೇಲೆ ಕೆಳಗಡೆ ಎಲ್ಲ ಸೇರಿ. ನಾವು ಒಂದು ನಲವತ್ತೈದು ವರ್ಷದ ಮೇಲಾಯಿತು ಇಲ್ಲಿ ಬ ಇಲ್ಲಿ ಇದು ಮಾಡಿ ನಮ್ಮ ಅಂಗಡಿ ಇದೆ. ಏನು ಇದೇ ರೀತಿ ಬರ್ತಾ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ಯಾವ ಕೆ ಬಿದ್ದು ಎರಡು ಸಾವಿರದ ಹನ್ನೆರಡು, ಈಗಾಗಲೇ ಹದಿಮೂರನೇ ವರ್ಷ ಇದು. ಹದಿಮೂರು ವರ್ಷ ಆಗಿದೆ. ಹದಿಮೂರು ವರ್ಷದಿಂದ ಇದೇ ಕತೆ. ಸುಮ್ಮನೆ ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ. ಆಮೇಲೆ ಇಲ್ಲಿ ಇವ್ರು ಇದ್ದಾರೆ ಮಾದೇವಪ್ಪನವ್ರು, ಅವರು ಬಂದೇ ಇಲ್ಲ ಅಂತ ಕಾಣುತ್ತೆ ಸರಿಯಾಗಿ. ಇಲ್ಲಿ ಬಂದು ನೋಡಿ ಉಸ್ತುವಾರಿ ಮಂತ್ರಿಗಳು ಮಾಡಬೇಕು. ಆ ಕೆಲಸನೇ ನಡೀತಾ ಇಲ್ಲ. ಸಿದ್ದರಾಮಯ್ಯವ್ರು ಮುಖ್ಯಮಂತ್ರಿಗಳು mysuru ಗೆ ಇಂಥ ಹಾರ್ಟ್ ಆಫ್ the city ಇದೆ, ಇಂಥ building ಮಾಡದೇ ಹೋದ್ರೆ ತಾನೇ ಇವರಿಗೆಲ್ಲ ಇದು ಹೆಸರು ಬರೋದು. ಇವ್ರು ಮಾಡದೇ ಹೋದರೆ ಇವ್ರಿಗೆ ಇಲ್ಲ. ಆಗಲೇ ಇನ್ನೇನು ಎರಡೂವರೆ ವರ್ಷ ಆಗ್ತಾಯಿದೆ. ಇವ್ರು ಯಾವಾಗ ಹೋಗ್ತಾರೆ ಅನ್ನೋ ಗೊತ್ತಿಲ್ಲ. ಅಟ್ಲೀಸ್ಟ್ ಹೋಗೋದ್ರೊಳಗೆ ಇದು ಮಾಡ್ತಾರೆ ಅಂತ ನಾನು ನಂಬಿದ್ದೀವಿ ಅಷ್ಟೇ.
ನಿಮ್ಗೆ ಅನಾನುಕೂಲ ಆಗ್ತಾ ಇದೆಯಾ?
ಓ, ಭಾಳ ಅನಾನುಕೂಲ ಇದೆ. ಮಳೆ ಬಂದರೆ ಸೋರುತ್ತೆ ಇಲ್ಲಿ ಎಲ್ಲ ಇದೆ. ಆದರೂ ನಾವು ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವರು ಕೂಡಲೇ ಮಾಡಿಕೊಟ್ರೆ ನಾವೆಲ್ಲ ಅಲ್ಲಿ ಶಿಫ್ಟ್ ಆಗ್ತೀವಿ. ಈ ಸರ್ಕಾರ ಕೂಡಲೇ ಕ್ರಮ ಕೈ ತಗೊಳ್ಬೇಕು ಅಂತ ಹೇಳ್ತೀವಿ.
ಈ building ಎರಡು ಸತಿ ಮುಖ್ಯಮಂತ್ರಿ ಆದರು, ಏನೂ ಮಾಡಿಲ್ಲ. ಇದು ಕ್ರಮ ಆಮೇಲೆ ಡಿಸ್ಟ್ರಿಬ್ಯೂಟ್ರು, ಆಮೇಲೆ ಇದೆಲ್ಲ ಸೋರುತ್ತೆ.
ಇದು ನಾವು ಡಿಸ್ಟ್ರಿಬ್ಯೂಟರ್ ಅಂತ ಹೇಳು,
ಆಮೇಲೆ ಮಾ ಈಗ ತಾರ ಹಾಕಿದ್ರೆ ಮಾತ್ರ ಅದುವೇ. ಇವರು ನೋಡಕ್ಕೆ ಬಂದರು, ನೋಡಕ್ಕೆ ಬಂದಮೇಲೆ ಸಚಿವರೆಲ್ಲ ಅವಾಗ ಮಾಡಿದ್ರು, ತಿರ್ಗಿ ಏನೂ ಮಾಡಿಲ್ಲ.
ಬುಕ್ಕು ಹೇಳು.
ಆಮೇಲೆ ಅನಾನುಕೂಲನೇ ಜಾಸ್ತಿ, ಅನುಕೂಲ ಏನಿಲ್ಲ. ಆಮೇಲೆ ಬೇಗ ಕ್ರಮ ಕೈಗೊಂಡು ಈ building.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಬುಕ್ ಮಾಡ್ತಾ ಇದ್ದೀರಾ?
ನಮ್ದು ಆಯ್ತು ಇಪ್ ಇಪ್ಪತ್ತೈದು ವರ್ಷ ಆಯಿತು, ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆಯಿತು.
ಇದು ಅವರು
ಇಲ್ಲೇನು ಸಮಸ್ಯೆ ಆಯ್ತಾ ಇದೆ?
ಎಮ್ ಸಿ ಸಿ ಪಬ್ಲಿಕೇಶನ್ ಅಂತ
ಹಾ,
ಎಮ್ ಸಿ ಸಿ ಬುಕ್ ಇದು ಅವರು.
ಡಿಸ್ಟ್ರಿಬ್ಯೂಟ್ರು, ಗಾ ಹೋಲ್ಸೇಲ್.
ಹೋಲ್ಸೇಲ್.
ಈಗ ನಿಮಗೆ ಸಮಸ್ಯೆ ಆಗಿದೆ.
ಇಲ್ಲೆಲ್ಲ ಅದೇ ಹೋಗೋ ಬರೋಕ್ಕೆ ಸಮಸ್ಯೆ, ಓಡಾಡೋಕ್ಕೆ, ಬಿಗ್ನೆಸ್ಗೆ ಆಟೋ ಬರೋಲ್ಲ, ಎಲ್ಕ ತೊಂದರೆ.
ನೀವೇನು ಆಗ್ರಹ ಮಾಡ್ತೀರಿ ಸರ್ಕಾರಕ್ಕೆ?
ಅದೇ ಬೇಗ ಕ್ರಮ ಹೊಸ್ದಾಗಿ ಕಟ್ಟಬೇಕು, ಇಲ್ಲಾಂದರೆ ಇದೇನೆ ಆಲ್ಟ್ರೇಷನ್ ಮಾಡಿ ಬೇಗ ಬಗೆಹರಿಸ್ಬೇಕು.
ಅಂತ ಆಗ್ರಹ.
ಹಾಂ, ಇದು ಉಸ್ತುವಾರಿ ಸಚಿವರು ಕ್ರಮ ತಗೊಂಡು, ಮುಖ್ಯಮಂತ್ರಿಯೂ ಆಗವ್ರೆ, ಮೈಸೂರವರೇ, ಮಾದೇವಪ್ಪವರು ಉಸ್ತುವಾರಿ ಸಚಿವರು ಮೈಸೂರವರೇ, ಎಲ್ಲ ಕ್ರಮ ತಗೊಂಡು ಬೇಗ ಬಗೆಹರಿಸ್ಬೇಕು.